Hi hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು ನೋಡ್ರಿ. ಕಟ್ಟಿನ ಸಾರನ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇದನ್ನು ಒಂಥರ ಜ್ಯೂಸ್ ಅಂತಲೇ ಹೇಳ್ಬೋದು ನೋಡ್ರಿ ಈ ಸಾರಿಗೆ. ಇದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆನ ಬಿಸಿ ಮಾಡೋಕೆ ಇಟ್ಟಿದ್ದೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಕಟ್ ಮಾಡಿಕೊಂಡು ಹುರ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗಷ್ಟು ಆಯಿಲ್ನ ಹಾಕ್ಕೋಬೇಕು ನೋಡಿರಿ. ಆಯಿಲ್ನ ಹಾಕಿದಾದ್ಮೇಲೆ ಚೆನ್ನಾಗಿ ಕೈ ಆಡಿಸ್ಕೊಂಡು ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಹುರ್ಕೋಬೇಕು ನೋಡಿರಿ. ನೋಡ್ತಾ ಇರ್ಬೋದಲ್ಲ ಈರುಳ್ಳಿ ಯಾವ ಥರ ಕಲರ್ ಬಂದಿದೆ ಅಂತ. ಈರುಳ್ಳಿನ ತೆಗೆದು ಹೊತ್ತಿಸ್ಬಾರ್ದು ರೀ, ಹೊತ್ತಿಲ್ಲ ಅಂದರೆ ಸಾಂಬಾರು ಹೊತ್ತಾಸನೆ ಆಗುತ್ತೆ. ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೂ ಹುರ್ಕೊಂಡು ತೆಗಿಬೇಕು ನೋಡಿರಿ. ಆಮೇಲೆ ನಾನಿಲ್ಲಿ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗಷ್ಟು ಕೊಬ್ಬರಿನ ಈ ಥರ ಹುರ್ಕೊಳತ್ತೀನಿ ನೋಡಿರಿ ಸಾಂಬಾರಿಗೆ. ಈ ಥರ ಹುರಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದಲ್ಲ ನೀವು. ನಾನೀಗಿಲ್ಲಿ ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ಹುರ್ಕೊಳತ್ತೀನಿ ನೋಡಿರಿ. ನೀವು ಮೆಣಸಿನ್ಕಾಯಿ ಬದಲ ಅಚ್ಚ ಖಾರದ ಪುಡಿನೂ ಹಾಕ್ಕೋಬೋದು. ಇಲ್ಲಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಟ್ಟಿನ ಸಾರು ತುಂಬಾ ಟೇಸ್ಟಿಯಾಗಿರುತ್ತೆ ಅನ್ನೋಗೋಸ್ಕರ ನಾನು ಹಸಿ ಮೆಣಸಿನ್ಕಾಯಿನ ಹುರ್ಕೊಳತ್ತೀನಿ ನೋಡಿರಿ. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಹುರಿದಾದ್ಮೇಲೆ ಒಂದೆರಡು ಟೊಮೆಟೊನ ಹುರ್ಕೊಂಡು ಹಾಕ್ಕೊಳತ್ತೀನಿ ನೋಡಿರಿ. ಇದಕ್ಕೂ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ ಚೆನ್ನಾಗಿ ಹುರ್ಕೋಬೇಕು ನೋಡಿರಿ. ನೋಡ್ತಾ ಇರ್ಬೋದಲ್ಲ ನೀವು, ಈ ಥರ ಹೊಳ್ಳಾಡಿಸಿ ಹುರ್ಕೋಬೇಕು ನೋಡಿರಿ. ಯಾಕಂದ್ರೆ ಟಮಾಟಿ ಪೂರ ಇರೋದ್ರಿಂದ ನೀಟಾಗಿ ಹುರಿಯೋದಿಲ್ಲ ಅವು. ಈ ಥರ ಕೈಯಾಡಿಸೋದ್ರಿಂದ ಹುರಿಬೋದು ನೋಡಿರಿ. ಇದು ಒಂದು ಕಟ್ಟಿನ ಸಾರು ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಒಂಥರ ಜ್ಯೂಸ್ ಇದ್ದಂಗೆ ನೋಡ್ರಿ. ಹೋಳ್ಗೆ ಉಂಡ್ಮೇಲೆ ಕಟ್ಟಿನ ಸಾರು ಕುಡಿದ್ರೆ ಒಂಥರ ಹೊಟ್ಟೆ ಡೈಜೆಷನ್ನಿಗೆ ಭಾಳ ಚಲೋ ಅಂತಾರೆ ರೀ. ಈಗ ಜ್ಯೂಸ್ ಆಗ್ಯಾವು, ಮೊದಲ ಎಲ್ಲ ಕಟ್ಟಿನ ಸಾರು ಕುಡಿತಿದ್ದರು ನೋಡ್ರಿ ಹೋಳ್ಗೆ ಉಂಡ್ಮೇಲೆ. ಒಬ್ಬಟ್ಟು ಮಾಡಿದಾಗೊಮ್ಮೆ ಕಟ್ಟಿನ ಸಾರು ಮಾಡೋದನ್ನ ಮರೆಯೋಕೆ ಹೋಗಬೇಡ್ರಿ. ಈ ಥರ ಒಂದು ಸಲ ಸಾಂಬಾರು ಮಾಡಿ ನೋಡಿರಿ, ಎಷ್ಟು ಎಲ್ಲರೂ ಇಷ್ಟಪಡೋ ರೀತಿ ಪರ್ಫೆಕ್ಟಾಗಿ ಮಾಡೋದ್ರಿಂದ ತುಂಬಾ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ನಾನಿಲ್ಲಿ ಒಂದು ನಾಲ್ಕು ಕಾಳು ಮೆಣಸು, ಒಂದು ಸ್ವಲ್ಪ ಚಕ್ಕಿ, ಒಂದು ಸ್ವಲ್ಪ ಅಲ್ಲ, ಒಂದು ಬೆಳ್ಳುಳ್ಳಿ, ಒಂದು ಗಡ್ಡಿ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಂಡು ಒಂದು ಟೀ ಸ್ಪೂನ್ ಆಗಷ್ಟು ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ಎಲ್ಲನ ಹುರಿತಾ ಇದ್ದೀನಿ ನೋಡಿರಿ.
ನೋಡ್ತಾ ಇರ್ಬೋದಲ್ಲ, ಈ ಥರ ಹುರ್ಕೋಬೇಕು ನೋಡ್ರಿ. ಇವನ್ನ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗುವವರೆಗೂ ಇವನ್ನ ಹುರಿದು ತಕ್ಕೋಬೇಕು ನೋಡ್ರಿ. ಈ ಥರ ಎಲ್ಲನೂ ಹುರಿದಾದ್ಮೇಲೆ ಇದನ್ನು ತಣ್ಣಗಾಗೋಕೆ ಬಿಡ್ಬೇಕು ನೋಡ್ರಿ. ಹದಿನೈದು ನಿಮಿಷ ತಣ್ಣಗಾದ್ಮೇಲೆ ಇವನ್ನ ಮಿಕ್ಸಿ ಹಾಕ್ಕೋಬೇಕು ನೋಡ್ರಿ. ಎಲ್ಲನೂ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ನೋಡ್ತಾ ಇರ್ಬೋದಲ್ಲ ನೀವು ಯಾವ ಥರ ಪೇಸ್ಟ್ ಆಗಿದೆ ಅಂತ. ಈ ಥರ ಪೇಸ್ಟ್ ಆದಮೇಲೆ ನಾನಿಲ್ಲಿ ಒಗ್ಗರಣೆಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗಷ್ಟನ್ನ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಸಾಸಿವೆ, ಈ ಥರ ಸಾಂಬಾರು ಮಾಡೋದ್ರಿಂದ ಎಲ್ಲರೂ ಇಷ್ಟಪಡ್ತಾರೆ ನೋಡಿರಿ. ನಾನಿಲ್ಲಿ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಹಾಕಿದ ಮೇಲೆ ಏನು ಪೇಸ್ಟ್ ಮಾಡಿದ್ವಲ್ಲ ರೀ ಅದನ್ನು ಮಸಾಲೆನ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಈ ಥರ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಅದು ಎಣ್ಣೆನೂ ಬಿಟ್ಕೊಳ್ಳೋ ಹಾಗೆ ನೋಡ್ತಾ ಇರ್ಬೋದಲ್ಲ ನೀವು ಯಾವ ಥರ ಎಣ್ಣೆ ಬಿಟ್ಕೊಳ್ತಾ ಇದೆ ಅಂತ. ಈ ಥರ ಎಣ್ಣೆ ಬಿಡೋ ಹಾಗೆ ಕುದಿಸ್ಕೋಬೇಕು ನೋಡಿರಿ. ಈ ಥರ ಮಾಡೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಹಾಕಿದ್ದೆ, ಅದನ್ನು ಸ್ವಲ್ಪ ಹಿಂಡ್ತಾ ಇದ್ದೀನಿ ನೋಡಿರಿ. ಹುಣಸೆಹಣ್ಣು ಹಾಕೋದ್ರಿಂದ ಸಾಂಬಾರು ಬೇಗನೆ ಕೆಡೋದಿಲ್ಲ ಮತ್ತು ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಕಟ್ಟಿನ ಸಾರು ಮಾಡಿದ್ರೆ ಮೊದಲು ಮೂರು ನಾಲ್ಕು ದಿನ ಇಟ್ಟು ಉಣ್ತಿದ್ರಿ. ಯಾಕಂದ್ರೆ ಹುಣಸೆ ಹಣ್ಣು ಹಾಕೋದ್ರಿಂದ ಸಾಂಬಾರು ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ. ಹಾಗಾಗಿ ಹೋಳ್ಗೆ ಸಾರು ಮೂರರಿಂದ ನಾಲ್ಕು ದಿನ ಕಾಸ್ಕೊಂಡು ಉಣ್ತಿದ್ರು ನೋಡಿರಿ, ಅಷ್ಟು ಇಷ್ಟಪಡ್ತಿದ್ರು. ನಾನಿಲ್ಲಿ ಬೇಳೆನ ಕುದಿಸಿ ಕಟ್ಟು ತೆಗ್ದಿದ್ದೀನಿ ನೋಡಿರಿ. ಕಟ್ಟಿನ ಸಾಂಬಾರಿಗೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಕಟ್ಟು ನೋಡಿರಿ. ಚೆನ್ನಾಗಿ ಕಟ್ಟು ತೆಗಿಬೇಕ್ರಿ. ನೋಡ್ತಾ ಇರ್ಬೋದಲ್ಲ ನೀವು ನಿಮ್ಮ ಸಾಂಬಾರು ಎಷ್ಟು ಬೇಕನ್ನೋ ಪ್ರಮಾಣದ ಮೇಲೆ ನೀವು ನೀರನ್ನು ಹಾಕ್ಕೋಬೋದು ನೋಡಿರಿ.
ಈ ಸಾಂಬಾರು ಎಷ್ಟು ತೆಳುವಿರುತ್ತೆ ಅಷ್ಟು ಚೆನ್ನಾಗಿರುತ್ತೆ ನೋಡಿರಿ. ಈ ಸಾಂಬಾರು ಗಟ್ಟಿ ಆಗಬಾರ್ದು. ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗಷ್ಟು ಹೂರ್ಣನ ಹಾಕ್ಕೊತಾ ಇದ್ದೀನಿ ನೋಡಿರಿ. ಈ ಸಾಂಬಾರು ಹುಳಿ ಹುಳಿ ಮತ್ತು ಸ್ವೀಟ್ ಸ್ವೀಟ್ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ರೀ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋರಿ. ನೋಡ್ತಾ ಇರ್ಬೋದಲ್ಲ ನೀವು ಯಾವ ಥರ ಕುದೀತಾ ಇದೆ ಸಾಂಬಾರು ಅಂತ. ಮೀಡಿಯಮ್ ಫ್ಲೇಮಲ್ಲಿ ಎಲ್ಲ ಒಗ್ಗರಣೆ ಹಾಕುವಾಗ ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ ಇಟ್ಟು ಆಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿರಿ ಸಾಂಬಾರು. ಹೈ ಫ್ಲೇಮಲ್ಲಿ ಕುದಿಸೋದ್ರಿ ಒಂದು ಐದರಿಂದ ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಕುದಿಸೋದ್ರಿಂದ ಸಾಂಬಾರು ಚೆನ್ನಾಗಿ ಘಮ ಬಿಡುತ್ತೆ ನೋಡಿರಿ. ನೋಡ್ತಾ ಇರ್ಬೋದಲ್ಲ ಯಾವ ಥರ ಸಾಂಬಾರು ಕುದೀತಾ ಇದೆ ಅಂತ. ಈ ಥರ ಸಾಂಬಾರು ಕುದಿಸೋದ್ರಿಂದ ಸಾಂಬಾರು ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ. ಒಬ್ಬಟ್ಟು ಮಾಡಿದಾಗೊಮ್ಮೆ ಈ ಥರ ಸಾಂಬಾರು ಮಾಡೋದನ್ನ ಮರೆಯೋಕೆ ಹೋಗಬೇಡ್ರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಇಷ್ಟಪಡ್ತಾರ ನೋಡಿರಿ, ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ. Thank you for watching.